ಈಗಾಗಲೇ ಒಂದು ಹಾಡಿನ ಮೂಲಕ ನಿಮ್ಮೆಲ್ಲರ ಮನಸ್ಸಿಗೆ ಲಗ್ಗೆ ಹಾಕಿರೋ ರೀಷ್ಮಾ ನಾಣಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ರೀಷ್ಮಾ ನಾಣಯ್ಯ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ?
Thank you, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಯೂಶಲಿ ಏನಾಗುತ್ತೆ ಅಂದರೆ, ನಾವು ಈ ಈ ಹಿಂದಿನ ಸಿನಿಮಾಗಳನ್ನು ನೋಡಿದ್ದು ಒಂದು ತೂಕ ಆದರೆ ಉಪೇಂದ್ರ ಅವರ ಸಿನಿಮಾಗಳು ಇನ್ನೊಂದು ತೂಕ.
ಖಂಡಿತ.
ಅವರ ಎ ಸಿನಿಮಾ ಆಗಿರಲಿ, ಉಪೇಂದ್ರ ಸಿನಿಮಾ ಆಗಿರಲಿ, ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ನಮ್ಗೆ ನಮ್ಗೆ ಅವಾಗ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಇವತ್ತಿಗೂ ಅನ್ಸುತ್ತೆ, ಇವತ್ತಿಗೂ ಅದು ಯೋಚನೆ ಮಾಡೋದು ಕಷ್ಟ ಅಂತ. ಫಿಲಾಸಫಿ ಆಗಿರಲಿ, ಸಿನಿಮಾ ಪ್ರೇಮಕಥೆ ಆಗಿರಲಿ, ಅಥವಾ ಪ್ರಾಕ್ಟಿಕಲ್ ಲೈಫ್ ಆಗಿರಲಿ, ಎಲ್ಲನೂ ತುಂಬ ಬ್ಯೂಟಿಫುಲ್ ಆಗಿ ಬಿಚ್ಕೊಡ್ತಾರೆ. ನೀವು ಇಲ್ಲಿವರೆಗೂ ಮಾಡಿರೋ ಸಿನಿಮಾ ಒಂದು ತೂಕ, ಯು ಐ ಇನ್ನೊಂದು ತೂಕ ಅಂತ ಅನ್ಸುತ್ತೆ ನನಗೆ. ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ಮದು?
ತುಂಬ ಚೆನ್ನಾಗಿತ್ತು. I think Upendra sir cinema ಅಂತ ಬಂದಾಗ ಪ್ರತಿಯೊಂದು ಜನ್ರೇಷನ್ ನೋಡ್ಬೋದು ಅದನ್ನ. ನೀವು ಹೇಳ್ದಂಗೆ ಓಮ್ ಎಲ್ಲ ನೋಡ್ಕೊಂಡು ಇವಾಗಲೂ ನಾನು ನೋಡ್ತೀನಿ ನಾನು ಆ ಸಿನಿಮಾಗಳನ್ನ. ಸೊ ಉಪೇಂದ್ರ ಸರ್ ಡೈರೆಕ್ಷನಲ್ಲಿ ನಂಗೆ ಒಂದು ಕೆಲಸ ಮಾಡೋ ಆಪರ್ಚುನಿಟಿ ಸಿಗ್ತಾ ಇದೆ ಅಂತ ಅಂದ ತಕ್ಷಣವೇ ನನಗೆ ಏನು ಮಾತಾಡ್ಬೇಕು, ಏನು ಯೋಚನೆ ಮಾಡಬೇಕಂತ ಅನಿಸ್ಲಿಲ್ಲ. ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದು ಅವಾಗ. ನಾನು ಇಂಡಸ್ಟ್ರಿಗೆ ಬರಬೇಕಾದ್ರೇ ಇಲ್ಲ ಉಪೇಂದ್ರ ಸರ್ನ ಯಾವಾಗ ಸಿಗ್ತೀನಿ, ಯಾವಾಗ ಮಾತಾಡಿಸ್ತೀನಿ ಅಂತ ಕಾಯ್ತಿದ್ದೆ. ಆ್ಯಂಡ್ ಆ ಅವಕಾಶ ಸಿಕ್ಕಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯಿತು. I think I have to thank sir for giving me that opportunity.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.